ಇವತ್ತು ನಮ್ಮ ಮಾವು ಬೆಳೆಯ ವ್ಯಾಪಾರಸ್ಥರು ಮಾವಿನ ತೋಟದಲ್ಲಿ ಮಾವಿನಕಾಯಿಯನ್ನು ಕೀಳುವಂತಹ ಸಂದರ್ಭದಲ್ಲಿ ಹೃದಯಾಘಾತವಾಗಿದೆ. ಅದಕ್ಕೆ ಇವತ್ತು ಇಡೀ ನಮ್ಮ ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರು, ಮಾವು ವ್ಯಾಪಾರಸ್ಥರು, ನಮ್ಮ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳು ಇವತ್ತು ಶೋಕದಲ್ಲಿ, ದುಃಖದಲ್ಲಿ ನಿರತರಾಗಿದ್ದೇವೆ. ಇವತ್ತು ನಾವು ಇಷ್ಟು ಹೋರಾಟಗಳನ್ನು ಮಾಡಿ ಸುಮಾರು ಇಪ್ಪತ್ತು ದಿನಗಳಿಂದ ಬೆಂಬಲ ಬೆಲೆಗೆ ಒತ್ತಾಯವನ್ನು ಮಾಡ್ತಾ ಇದ್ರು. ಇವತ್ತಿನ ದಿನ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಇವತ್ತು ಸರ್ಕಾರದಿಂದ ಬೆಂಬಲ ಬೆಲೆ ಘೋಷಣೆ ಆಗುತ್ತೆ, ಹಾಗೇ ಆಗುತ್ತೆ ಅನ್ನೋ ಒಂದು ಆಶಾ ಆಶಾದಾಯಕವಾಗಿದ್ವಿ. ಆದರೆ ಬರ ಸಿಡಿಲಿನಂತೆ ನಮಗೆ ಮೆಸೇಜ್ ಬಂದಿದೆ ಸರ್ಕಾರದಿಂದ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಬೆಳೆಗಳನ್ನ ಪರಿಶೀಲನೆ ಮಾಡಿ ನಂತರ ಬೆಂಬಲ ಬೆಲೆ ಬಗ್ಗೆ ಯೋಚನೆ ಮಾಡ್ತೀವಿ ಅಂತೇಳಿ ಇವತ್ತು ಸರ್ಕಾರ ಏನು ಹೇಳಿದೆ. ಮಾವಿನಕಾಯಿ ಕೀಳ್ತಾ ಇದ್ದಂತಹ ರೈತ ಮಧ್ಯಾಹ್ನ ಈ ವಿಚಾರ ತಿಳಿದ ತಕ್ಷಣ ಇನ್ನು ಬೆಂಬಲ ಬೆಲೆ ಕೂಡ ಹುಸಿಯಾಯ್ತು ಅನ್ನೋ ಒಂದು ಆತಂಕದಲ್ಲಿ ಇವತ್ತು ಹೃದಯಾಘಾತ ಆಗಿರೋದು ನಮಗೆಲ್ಲ ತುಂಬಾ ನೋವನ್ನುಂಟು ಮಾಡಿದೆ. ಇವತ್ತು ಸರ್ಕಾರ ಒಬ್ಬ ರೈತರನ್ನ ಹತ್ಯೆ ಮಾಡಿ ಬಲಿ ತೆಗೆದುಕೊಂಡಿದೆ ಅಂತೇಳಿ ನಮ್ಮ ಮಾತಿನಲ್ಲಿ ನಾವು ಹೇಳ್ತಾ ಇದ್ದೀವಿ. ಅವ್ರಿಗೆ ಆಗಿರೋದು ಹೃದಯಾಘಾತವಲ್ಲ, ಸರ್ಕಾರ ಇವತ್ತು ಹತ್ಯೆ ಮಾಡಿದೆ. ಕೂಡಲೇ ಸರ್ಕಾರ ಧಾವಿಸಬೇಕು, ಅವರ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು, ಅವರ ಕುಟುಂಬಕ್ಕೆ ಜೀವನೋಪಾಯಕ್ಕೆ ಜೀವನಾಧಾರ ಮಾಡಿಕೊಡ್ಬೇಕು. ಮುಂದೆ ಇಂತಹ ಅನಾಹುತಗಳು ಆಗದಂತೆ ಕೂಡಲೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ. ಮಾನ್ಯ ಮುಖ್ಯಮಂತ್ರಿಗಳೇ, ಈಗಲಾದರೂ ಎಚ್ಚೆತ್ತು ಬನ್ನಿ. ಕನಿಷ್ಠ ಪಕ್ಷ ನಮ್ಮ ಮಾವು ಬೆಳೆಗಾರ, ಮಾವು ವ್ಯಾಪಾರಸ್ಥರು ಇವತ್ತು ಏನಿಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ, ಅವರಿಗೆ ಕನಿಷ್ಠ ಪಕ್ಷ ಒಂದು ಕೋಟಿ ರೂಪಾಯಿಗಳ ಪರಿಹಾರವನ್ನು ಕೊಡಬೇಕು ಅಂತೇಳಿ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ. ರೈತರ ಹೆಸರು ಅನ್ವರ್ ಅಂತೇಳಿ ಅವರ ಹೆಸರು. ಅವರಿಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ, ಕುಟುಂಬ ಇದೆ, ಇನ್ನ ಮದುವೆ ಆಗಿಲ್ಲ.
ಮಕ್ಕಳಿಗೆ ಅವರು ತುಂಬಾ ಸಂಕಷ್ಟದಲ್ಲಿದ್ದಾರೆ.
ಗಂಡ್ಮಕ್ಳಿಲ್ಲ.
ಗಂಡು ಮಕ್ಕಳಿಲ್ಲದೆ, ಜೀವನ ಜೀವನಾಧಾರ ಇಲ್ಲದೆ ಇವತ್ತು ಒಂದು ತಾಯಿ ಮತ್ತೆ ಆ ಮಕ್ಕಳು ಅನಾಥರಾಗಿದ್ದಾರೆ. ಕೂಡಲೇ ಸರ್ಕಾರ ಸ್ಪಂದಿಸಬೇಕು. ಕನಿಷ್ಠ ಪಕ್ಷ ಒಂದು ಕೋಟಿ ರೂಗಳ ಅವರಿಗೆ ಸಹಾಯಧನವನ್ನು ಕೊಡಬೇಕು. ಈಗಲಾದರೂ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಮುಂದೆ ಇಂಥ ನಮ್ಮ ಇನ್ನಷ್ಟು ಇನ್ನಷ್ಟು ರೈತರು ಜೀವಂತವಾಗಿರಲು ನಮಗೆ ಜೀವದಾನ ಮಾಡಿ ಅಂತೇಳಿ ನಾವು ಕಳಕಳಿಯಾಗಿ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.